ರಾಜ್ಯಸಭೆಗೆ ಹೊಸದಾಗಿ ಆಯ್ಕೆಯಾದಂತ ನಾಸೀರ್ ಹುಸೇನ್ ಅವರು ಬೆಂಬಲಿಗರು ಪ್ರಜಾಪ್ರಭುತ್ವದ ದೇಗುಲ ಶಕ್ತಿಸೌಧದಲ್ಲಿ ವಿಧಾನಸೌಧದಲ್ಲಿ ಏನು ಪಾಕಿಸ್ತಾನ ಪರವಾದಂತಹ ಒಂದು ಘೋಷಣೆ ಕೂಗ್ತಾರೆ. ಇದು ಇಡೀ ಸಂವಿಧಾನಕ್ಕೆ ಅವಮಾನ ಅಂತ ಹೇಳಿ ಬಯಸ್ತೇನೆ. ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಪ್ರತಿಯೊಬ್ಬರು ಕೂಡ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಅವರು ಸಮರ್ಥನೆ ಮಾಡ್ಕೊಳ್ಳೋಕೆ ಕೊಟ್ಟಿದೆ. ಅದು ವಿಧಿವಿಜ್ಞಾನ ಪರೀಕ್ಷೆಯಲ್ಲಿ ಆ ರೀತಿ ಆಗೇ ಇಲ್ಲ, ಆ ರೀತಿ ಕೂಗೇ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ದಪ್ಪ ಚರ್ಮದ ಸರ್ಕಾರ ಅಂತ ಹೇಳಿ ಬಯಸ್ತೇನೆ. ಇಂತಹ ಒಂದು ಸಂದರ್ಭದಲ್ಲಿ ರಾಜಕೀಯ ನಾಯಕರು ನಮ್ಮ ಬೇರೆ ಪಕ್ಷದಿರ್ಲಿ, ಅದರಲ್ಲೇ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇದ್ದಾರೆ. ಕಾಂಗ್ರೆಸ್ ಕೂಡ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಆಯ್ಕೆಯಾದಂತಹ ಶಾಸಕರು ಕೂಡ ಭಾರತದವರೇ ಆಗಿದ್ದಾರೆ, ಭಾರತೀಯ ಪ್ರಜೆಗಳಾಗಿದ್ದಾರೆ. ಹೀಗಾಗಿ ಸಂವಿಧಾನಕ್ಕೆ ಏನು ಅವಮಾನ ಆಗಿದೆ, ಸಂವಿಧಾನದ ಒಂದು ಒಂದು ವ್ಯವಸ್ಥೆಗೆ ಅಡಚಣೆ ಆಗಿದೆ, ಇದನ್ನ ವಿರೋಧ ಮಾಡುವಂತ ಕೆಲಸ ಅಲ್ಲಿ ಆ ಸರ್ಕಾರದಲ್ಲಿ ಇರ್ತಕ್ಕಂಥ ಏನು ಕಾಂಗ್ರೆಸ್ ನಾಯಕರು ಕೂಡ ವಿರೋಧ ಮಾಡುವಂತ ಸಂದರ್ಭ ಆಗಬೇಕು. ಯಾಕಂದ್ರೆ ಇದು ಒಬ್ಬ ವ್ಯಕ್ತಿ ಒಂದು ಪಕ್ಷಕ್ಕೆ ಅವಮಾನ ಅಲ್ಲ, ಇದು ಕಾಂಗ್ರೆಸ್ ಸಮರ್ಥನೆ ಮಾಡ್ಕೊಳ್ಳುವಂತ ವಿಷಯ. ಇದು ಭಾರತದ ಐಕ್ಯತೆ, ಸಾರ್ವಭೌಮತೆಗೆ ಧಕ್ಕೆ ಆಗಿದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಯಕರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದನ್ನು ಖಂಡಿಸುವಂತದ್ದಾಗಬೇಕು. ನಾವಾದ್ರೂ ಕೂಡ ಜೆಡಿಎಸ್ ಪಕ್ಷದಿಂದ ತಾಲೂಕಿನಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿಕೊಂಡು ಖಂಡಿಸ್ತಾ ಇದೀವಿ. ಮುಂದೆ ಇನ್ನು ಮುಂದುವರೆದು ಅದನ್ನು ಸರಿಯಾದ ರೀತಿಯಲ್ಲಿ ರೂಪುರೇಷೆ ತಗೊಂಡು ಅಂತ ಕ್ರಿಮಿಗಳನ್ನ ಬಂಧಿಸಿ ಶಿಕ್ಷೆ ಒಳಪಡಿಸಿಲ್ಲ ಅಂದ್ರೆ ಇವತ್ತು ದಿವಸ ಕೋಲಾರದಲ್ಲಿ ನಗರ ಪ್ರದೇಶದಲ್ಲಿ ಏನ್ ನಡೆದಿದೆ, ಇದು ಮುಂದುವರೆದು ಜಿಲ್ಲಾ ಮಟ್ಟದ ರಾಜ್ಯವ್ಯಾಪಿ ವಾಸಿ ವಿಸ್ತರಿಸಿ ಮುಂದಿನ ದಿನಗಳಲ್ಲಿ ಏನು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ತೀವಿ. ಹಾಗಾಗಿ ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಈ ಕೂಡಲೇ ಈ ಕೂಡಲೇ ಅವ್ರನ್ನ ಬಂಧಿಸುವಂತದ್ದಾಗಬೇಕು, ಕ್ರಮ ಜರುಗಿಸಬೇಕು.
ಮಾಧ್ಯಮಿಕ ಅವಮಾನ ಆಗಿದೆ.
ಇಲ್ಲದಿದ್ರೆ ಮುಂದೆ ಬರ್ತಕ್ಕಂಥ ಏನು ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಜನತೆ ನಿಮ್ಗೆ ತಕ್ಕ ಉತ್ತರ ಕೊಡ್ತಾರೆ, ಅದ್ರ ಪ್ರತಿಫಲ ಅವತ್ತು ಅನುಭವಿಸಬೇಕಾಗುತ್ತೆ. ಹಾಗಾಗಿ ನೀವು ಸಮುದಾಯ ಓಲೈಸೋದು ಬೇಡ, ನೀವು ಓಲೈಸಿ, ಅದು ಸಹಜ ಪ್ರಕ್ರಿಯೆಗಳು ರಾಜಕಾರಣದಲ್ಲಿ. ಆದ್ರೆ ಓಲೈಸೋ ರಭಸದಲ್ಲಿ, ಓಲೈಸೋ ಅತಿಯಾದಂತಹ ಒಂದು ಪ್ರೀತಿಗಳಿಂದ ನೀವು ರಾಜ್ಯನ ಬಲಿ ಕೊಡಬೇಡಿ, ಸಮಾಜನ ಬಲಿ ಕೊಡಬೇಡಿ, ಸಂವಿಧಾನ ಬಲಿ ಕೊಡಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಇವತ್ತು ದಿವಸ ಎಲ್ರಿಗೂ ಕೂಡ ಈ ಮೂಲಕ ಮನವಿ, ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ, ಈ ಮೂಲಕ ಮನವಿ ಮಾಡ್ತೀನಿ.
ಅಲ್ಲಲ್ಲ, ಅವಮಾನ ಆಗಿದೆ.
ಮುಂದಿನಲ್ಲಿ ಇದು ಸರಿಯಾದಂತ ಸಕ್ತ ತೀರ್ಮಾನ ತಗೊಂಡು ಸಕ್ಕ ಶಾಂತಿ ಮಾಡ್ಲಿಲ್ಲ ಅಂದ್ರೆ ಉಗ್ರ ರೂಪದ ಹೋರಾಟ ಮಾಡ್ತೀವಿ ಅಂತ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಹೇಳಲಿಕ್ಕೆ, ಇದು ದೇಶಕ್ಕೆ ಅವಮಾನ, ರಾಜ್ಯಕ್ಕೆ ಅಲ್ಲ, ಬರೀ ದೇಶಕ್ಕೆ ಅವಮಾನ, ಸಂವಿಧಾನಕ್ಕೆ ಅವಮಾನ. ಇಂಥ ಒಂದು ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು. ತತ್ಕ್ಷಣ ರಾಜ್ಯಸಭಾ ಸದಸ್ಯರು ಏನಾಗಿದ್ದಾರೆ ನಾಸೀರ್ ಹುಸೇನ್ ಅವರು ಈ ಕ್ಷಣಕ್ಕೆ ರಾಜೀನಾಮೆ ಕೊಟ್ಟು ಅವರು ನೈತಿಕತೆ ಸಾಬೀತು ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬಂಧಿಸಿ ಬಂಧಿಸಿ ನಾಲಾಯಕ ಸರ್ಕಾರಕ್ಕೆ, ನಾಲಾಯಕ ಸರ್ಕಾರಕ್ಕೆ, ನಾಲಾಯಕ ಗೃಹ ಮಂತ್ರಿಗಳಿಗೆ ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ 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 ಅನ್ಯಾಯ.
ಕೋಟಿ ಜನತೆಗೆ ಮಾಡಿದ ಅವಮಾನದ ಸರ್ಕಾರಕ್ಕೆ ಏನೇ ದಿವಸ.